ಮಿತ್ರರೇ, ನನ್ನ ಅಂಕುಶ್ ಟೆಕ್ನಿಕಲ್ ಚಾನೆಲ್ಗೆ ಸ್ವಾಗತ ಬಯಸುತ್ತೇನೆ. ಇವತ್ತಿನ ವಿಡಿಯೋದಲ್ಲಿ ಸಾರಿಗೆ ಮತ್ತು ಇತರೆ ಪ್ರಮುಖ ಸುದ್ದಿಗಳ ಬಗ್ಗೆ ಮಾತಾಡೋಣ. ಬಿಎಂಟಿಸಿ ನಿಗಮದಲ್ಲಿ ಅಂತರ್ನಿಗಮ ವರ್ಗಾವಣೆಯಲ್ಲಿ ಚಾಲಕ, ಚಾಲಕ ಕಮ್ ನಿರ್ವಾಹಕ, ತಾಂತ್ರಿಕ, ಆಡಳಿತ ಸಿಬ್ಬಂದಿಯು ಈಗಾಗಲೇ ವರ್ಗಾವಣೆಗಾಗಿ ಆದೇಶಿಸಲಾಗಿದೆ. ಅಂಥವರು ಬಿಎಂಟಿಸಿಯಲ್ಲಿ ಉಳಿಯಲು ಇಚ್ಛಿಸಿದಲ್ಲಿ ಕಚೇರಿಗೆ ದಿನಾಂಕ 21-5-2025ರೊಳಗೆ ಮನವಿ ಸಲ್ಲಿಸಲು ಆಡಳಿತ ವರ್ಗ ಆದೇಶಿಸಿದೆ. ಹುನಗುಂದ, ನವಲಗುಂದ, ಗದಗ ಘಟಕಗಳಿಗೆ ಹೊಸದಾಗಿ ಘಟಕ ವ್ಯವಸ್ಥಾಪಕರನ್ನು ವರ್ಗಾವಣೆ ಮಾಡಲಾಗಿದೆ. ಸಾರಿಗೆ ಸಂಸ್ಥೆಯಲ್ಲಿ ಸಂಘಟನೆಗಳ ಒಗ್ಗಟ್ಟಿಲ್ಲದೆ ಹೋರಾಟ ಕುಂಠಿತಗೊಂಡಿದೆ. ವಾಯುವ್ಯ ನಿಗಮದಲ್ಲಿ ನಿವೃತ್ತ
ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಎಲ್ಲ ಸಿಬ್ಬಂದಿಗಳಿಗೂ ನಮಸ್ಕಾರ.
ನೌಕರರಿಗೆ ಅಂತಿಮ ಕಡತವನ್ನು RTGS ಮೂಲಕ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು MD ಅವರು ಹೇಳಿದ್ದಾರೆ.
ನಮ್ಮ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಕೆಲಸ ಮಾಡಿ ನಿವೃತ್ತಿಯಾಗುವ ಎಲ್ಲ ಸಿಬ್ಬಂದಿಗಳಿಗೆ ಇಷ್ಟು ದಿನಗಳಾಗಿ ನಾವು ಉಪಧನ ಮತ್ತು ರಜೆ ನಗದೀಕರಣವನ್ನು ಪಾವತಿಸುವಾಗ ಅದನ್ನು ಚೆಕ್ ಮುಖಾಂತರ ನಮ್ಮ ವಿಭಾಗೀಯ ಕಚೇರಿಯಿಂದ ಪಾವತಿಸ್ತಾ ಇದ್ವಿ. ಇದರಿಂದಾಗಿ ನಮ್ಮ ನಿವೃತ್ತ ನೌಕರರು ಕೇಂದ್ರ ಕಚೇರಿಗೆ ಅಥವಾ ವಿಭಾಗ ಕಚೇರಿಗೆ ಅನಗತ್ಯವಾಗಿ ಅಲೆದಾಡುವ ಒಂದು ವಿಷಯವನ್ನು ನಮ್ಮ ಗಮನಕ್ಕೆ ಬಂದಿದೆ. ಅದನ್ನು ತಡೆಗಟ್ಟುವ ಒಂದು ನಿಟ್ಟಿನಲ್ಲಿ ಈ ತಿಂಗಳಿನಿಂದ ನಮ್ಮ ನಿವೃತ್ತಿ ನೌಕರರಿಗೆ ನಾವು ಜಮಾ ಮಾಡ್ತಾ ಇರುವ ರಜೆ ನಗದೀಕರಣ ಇರ್ಬೋದು ಅಥವಾ ಉಪಧನ ಇರ್ಬೋದು, ಅದನ್ನು ಸೀದಾ ಅವರ ಬ್ಯಾಂಕ್ ಖಾತೆಗೆ RTGS ಮುಖಾಂತರ ಮಾಡುವ ಒಂದು ವ್ಯವಸ್ಥೆಯನ್ನು ತಂದಿದ್ದೀವಿ. ಮೇ ತಿಂಗಳಲ್ಲಿ ಲಾಸ್ಟ್ ನವೆಂಬರ್ ಮತ್ತು ಡಿಸೆಂಬರ್ 2024ರಲ್ಲಿ ನಿವೃತ್ತಿಯಾಗುವ ನೌಕರರಿಗೆ ನಾವು ಉಪಧನ ಮತ್ತು ರಜೆ ನಗದೀಕರಣವನ್ನು ಸೀದಾ RTGS ಮುಖಾಂತರ ಅವರ ಅಕೌಂಟ್ಗೆ ಮಾಡಬೇಕು, ಜಮಾ ಮಾಡಬೇಕು ಅನ್ನೋ ಒಂದು ವ್ಯವಸ್ಥೆಯನ್ನು, ಒಂದು ಆದೇಶವನ್ನು ಮಾಡಲಾಗಿದೆ.
ಇದರಿಂದ ನಿವೃತ್ತಿ ನೌಕರರಿಗೆ ಲಾಭವಾಗಬಹುದಾಗಿದೆ.
ಇದರಿಂದಾಗಿ
ಬಸ್ಸುಗಳಲ್ಲಿ ಟ್ರ್ಯಾಕಿಂಗ್ ಸಿಸ್ಟಮ್ ಅಳವಡಿಸಲಾಗುತ್ತದೆ. ಇದರಿಂದ ಪ್ರಯಾಣಿಕರಿಗೆ ಬಸ್ಸು ಎಲ್ಲಿದೆ, ಯಾವ ವೇಳೆಯಲ್ಲಿ ನಿಲ್ದಾಣಕ್ಕೆ ಹೋಗಬೇಕು, ಇದರಿಂದ ಸಮಯದ ಉಳಿತಾಯ ಆಗಲಿದೆ. ಹೊಸ ತಾಂತ್ರಿಕ ಜ್ಞಾನದಿಂದ ಸಾರಿಗೆಯು ಉತ್ತಮ ಸೇವೆ ನೀಡಲು ಮುಂದಾಗಿದೆ. ತೆರಿಗೆದಾತರು IT return ಸಲ್ಲಿಕೆ ಮಾಡಲು ಜುಲೈ 31 ಕಡೆಯ ದಿನವಾಗಿದೆ ಆದಾಯ ತೆರಿಗೆ ಇಲಾಖೆ ಹೇಳಿದೆ. ಸಾಮಾನ್ಯವಾಗಿ ನಿಗದಿತ ಅವಧಿ ನಂತರ IT ಸಲ್ಲಿಕೆಯಾದರೆ ಸುಮಾರು 5,000 ದಂಡ ವಿಧಿಸಲಾಗುತ್ತದೆ. ಸಾರಿಗೆ ಸಂಘಟನೆಗಳು ಮತ್ತೊಮ್ಮೆ ಸರ್ಕಾರಕ್ಕೆ ಪತ್ರಗಳನ್ನು ಬರೆದಿದ್ದಾರೆ. ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಮಾಡಲು ಒತ್ತಾಯಿಸಿವೆ. ಈ ವಾರ ಯಾವುದೇ ಸಂಘಟನೆಗಳಿಂದ ಸರ್ಕಾರ ವಿರುದ್ಧ ಯಾವುದೇ ಪ್ರತಿಭಟನೆ ಮಾಡದೇ ಇರುವುದು ಕಂಡುಬಂತು. ಇದರಲ್ಲಿ ಒಗ್ಗಟ್ಟಿನ ಕೊರತೆ ಇದ್ದು ಕಾಣುತ್ತದೆ. ನನ್ನ ಈ ವಿಷಯಾತ್ಮಕ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.